ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಎಲ್ಲರನ್ನು ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಸರ್ವೇ ಜನ ಸುಖಿನೋ ಭವಂತು. ಕಡಲೆಕಾಳು ಉಸ್ಲಿ ಇದನ್ನು 4 to 5 hours rest ಮಾಡಿಟ್ರೆ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಓವರ್ ನೈಟ್ ಸೋಕ್ ಮಾಡಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಓಕೆ, ಶಿವರಾತ್ರಿಯ ವಿಶೇಷವಾಗಿರುವಂಥ ಕಡಲೆಕಾಳು ಉಸಳಿ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಒಂದು ಪಾತ್ರೆಯಲ್ಲಿ ನೀರು ಕಾಯಲಿಡಬೇಕು. ಇದು ಕುಕ್ಕರಲ್ಲೂ ಮಾಡ್ಕೋಬೋದು. ನಾನು ಜಾಸ್ತಿ ಕುಕ್ಕರೆಲ್ಲ ಯೂಸ್ ಮಾಡಲ್ಲ, ಹಾಗಾಗಿ ಅಷ್ಟೇ. ಹೆಲ್ತ್ ವೈಸ್ ನೋಡಿಕೊಂಡು ನಾನು ಕುಕ್ಕರ್ ಯೂಸ್ ಮಾಡಲ್ಲ. ಸ್ವಲ್ಪ ನೀರು ಬಬಲ್ಸ್ ಬಬಲ್ಸ್ ಬರಲಿ. ಇವಾಗ ಕಾಳು ಹಾಕೋಣ. ಬಬಲ್ಸ್ ಎಲ್ಲ ಬಂದಿದೆ. ಬಬಲ್ಸ್ ಎಲ್ಲ ಬಂದಾಗ ಕಡಲೆಕಾಳು ಹಾಕ್ಕೊಂಡು ಸ್ವಲ್ಪ ಮೆತ್ತಗೆ ಬೆನ್ನಿಸ್ಕೋಬೇಕು ಇದನ್ನು. ಓಕೆ, ಸ್ವಲ್ಪ ಮೆತ್ತಗೆ ಬೆಂದರೆ ಚೆನ್ನಾಗಿರುತ್ತೆ. ಬೆನ್ನಿಲಿ, ಏನು ಅರ್ಜೆಂಟ್ ಇಲ್ಲ. ಜಾಸ್ತಿ ಜನ ಕುಕ್ಕರ್ಗೆ ಹಾಕಿಬಿಡ್ತಾರೆ, 2 ವಿಸಿಲ್ 3 ವಿಸಿಲ್. ನಾನು ಕುಕ್ಕರ್ ರೇರ್ ಯೂಸ್ ಮಾಡಲ್ಲ ಜಾಸ್ತಿ. ಒಂದು ಪ್ಯಾನ್ ಇಡಬೇಕು. ಮೊದಲಿಗೆ ಒಂದು ಪ್ಯಾನ್ ಇಟ್ಟು ಸ್ವಲ್ಪ ಪ್ಯಾನ್ ಕಾಯಲಿ. ನೆಕ್ಸ್ಟ್ ಇವಾಗ ಸ್ವಲ್ಪ ಎಣ್ಣೆ ಹಾಕಿ, ಇವಾಗ ಸ್ವಲ್ಪ ಸಾಸಿವೆ ಹಾಕೋಬೇಕು. ನೆಕ್ಸ್ಟ್ ಸ್ವಲ್ಪ ಜೀರಿಗೆ ಇಸ್ಕೋಬೇಕು. ಇವಾಗ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕು, ಹಸಿ ಖಾರ, ಸ್ವಲ್ಪ ಹಸಿ ಖಾರ ಹಾಕ್ಕೊಂಡು, ಆಪ್ಷನಲ್ಲು, ಕೊತ್ತಂಬರಿ ಸೊಪ್ಪು ಕರಿಬೇವು ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಇಲ್ಲ. ಒಗ್ಗರಣೆ ಕಡಲೆಕಾಯಿ ಉಸುಳಿನಾಗ ಮಿಕ್ಸ್ ಮಾಡ್ಕೋಬೇಕು ಇವಾಗ. ಓಕೆ, ಕಡಲೆಕಾಯಿ ಉಸುಳಿನಾಗ ಮಿಕ್ಸ್ ಮಾಡ್ಕೋಬೇಕು. ಇದು ಕಡಲೆಕಾಳು ಉಸಳಿ ಶಿವರಾತ್ರಿ ಮತ್ತು ಗಣಪತಿ ಹಬ್ಬಕ್ಕೆ ವಿಶೇಷವಾಗಿ ಮಾಡುವಂಥ ಕಡಲೆಕಾಳು ಉಸಳಿ. ಇದಕ್ಕೆ ಇವಾಗ ಲಾಸ್ಟ್ ಒಂದು ಇಂಗ್ರೀಡಿಯೆಂಟ್ ಏನು ಆ್ಯಡ್ ಮಾಡಬೇಕಂತಂದರೆ, ಸ್ವಲ್ಪ ಹಸಿಕಾಯಿ ತುರಿ ಇರುತ್ತಲ್ಲ, ಹಸಿಕಾಯಿ ತುರಿ ಹಾಕೋಬೋದು. ಓಕೆ, ಹಸಿಕಾಯಿ ತುರಿ ಹಾಕೊಂಡ್ರೆ ಕಡಲೆಕಾಳು ಉಸಳಿ ರೆಡಿ ಆಯಿತು. ಶಿವರಾತ್ರಿಯ ವಿಶೇಷವಾಗಿರುವಂತಹ ಕಡಲೆಕಾಳು ಉಸಳಿ. Please like, share, comment, subscribe. Thanks for watching my channel. Okay, please like, share, comment, subscribe. Thanks for watching my channel. ಹಾಕೋಬೇಕು. ಎಣ್ಣೆ ಹಾಕೊಂಡ ನಂತರ ಎಣ್ಣೆ ಕಾಯಲಿ. ಎಣ್ಣೆ ಕಾದ ನಂತರ ಸಾಸಿವೆ ಜೀರಿಗೆ ಹಾಕ್ಕೋಬೇಕು. ಸ್ವಲ್ಪ ಎಣ್ಣೆ ಬಿಸಿ ಆಗಲಿ. ಸ್ವಲ್ಪ ಎಣ್ಣೆ ಬಿಸಿ ಆದ ನಂತರ ಸ್ವಲ್ಪ ಸಾಸಿವೆ. ಓಕೆ, ಸ್ವಲ್ಪ ಸಾಸಿವೆ. ನೆಕ್ಸ್ಟ್ ಸ್ವಲ್ಪ ಅದು ಬೆನೀತಾ ಇರಲಿ ಸಾಸಿವೆ. ಇವಾಗ ಜೀರಿಗೆ ಹಾಕ್ಕೋಬೇಕು. ಓಕೆ, ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು. ನೆಕ್ಸ್ಟ್ ಇವಾಗ ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೋಬೇಕು. ಓಕೆ, ಸ್ವಲ್ಪ ಕಡಲೆಬೇಳೆ, ಓಕೆ, ಸ್ವಲ್ಪ ಉದ್ದಿನಬೇಳೆ ಹಾಕೋಬೇಕು. ಇದನ್ನೆಲ್ಲ ಒಂದ್ಸಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಲಿ, ಅಲ್ಲಿವರೆಗೂ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಹಸಿಕಾಯಿ ಹಾಕ್ಕೋಬೇಕು. ಹಸಿಕಾಯಿ ಹಾಕ್ಕೊಂಡು ಮತ್ತೊಂದು ಸಲ ಬಾಡಿಸ್ಕೋಬೇಕು. ಓಕೆ, ಮತ್ತೊಂದು ಸಲ ಬಾಡಿಸ್ಕೋಬೇಕು. ಎಲ್ಲದು ಮಿಕ್ಸ್ ಮಾಡ್ಕೋಬೇಕು.
ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟು ಕರಿಬೇವು ಕೊತ್ತಂಬರಿ ಹಾಕ್ಕೊಂಡು ಎಲ್ಲ ಒಂದ್ಸಲ ತಿರುಗಿಸಿ ಚೆನ್ನಾಗಿ. ಓಕೆ, ನೆಕ್ಸ್ಟು ಇವಾಗ ಚೂರು ಅರಿಶಿನ, ಚೂರು ಉಪ್ಪು ಹಾಕ್ಕೋಬೇಕು. ಓಕೆ, ಚೂರು ಅರಿಶಿನ, ಚೂರು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಉಪ್ಪು ಸಾಕಿಷ್ಟೇ. ಇವಾಗ 4 ಅವರ್ಸ್ವರೆಗೂ ಇದು ಸಬ್ಬಕ್ಕಿ ಎಲ್ಲ ಸೋಕ್ ಮಾಡಿದ್ವಿ ಅಲ್ಲ, ಈ ಸಬ್ಬಕ್ಕಿ ಎಲ್ಲ ಚೆನ್ನಾಗಿ ನೆಂದಿದೆ. ಈ ಸಬ್ಬಕ್ಕಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಇವಾಗ. ಓಕೆ, ಸಬ್ಬಕ್ಕಿ ಹಾಕೋಣ, ಚೆನ್ನಾಗಿ ನೆಂದಿದೆ. ಓಕೆ, ಹಾಕು, ಸೌಟ್ ತೊಗೊಂಡು ಹಾಕು. ಆ ಸೌಟೆ ತಗೋ, ನಡೀತದೆ, ಗೊಜ್ಜು ಕಲಸಿರೋದು. ಗ್ಯಾಸ್ ಆಫ್ ಮಾಡೋದೆಲ್ಲ ಬೇಡ, ಯಾಕಂದರೆ ಸಬ್ಬಕ್ಕಿ ಎಲ್ಲ ಸ್ವಲ್ಪ ಬೆನಿಬೇಕು, ಹಾಗಾಗಿ ಹಿಂಗೆ ಇರಲಿ. ಇವಾಗ ಇದಕ್ಕಿನ್ನ ಶೇಂಗಾ ಎಲ್ಲ ಹುರಿದಿದೆ ಅಲ್ಲ ಆಲ್ರೆಡಿ, ಶೇಂಗಾದು ಪೌಡ್ರ್ ಹಾಕಬೇಕು. ಹಾಕೋಣ. ಅಲ್ಲಿವರೆಗೂ ಸ್ವಲ್ಪ ಶೇಂಗಾ ಸ್ವಲ್ಪ ಸಬ್ಬಕ್ಕಿ ಬೆನೀತಾ ಇರಲಿ. ಓಕೆ, ಗ್ಯಾಸ್ ಆಫ್ ಮಾಡಬೇಡಿ ಪ್ಲೀಸ್. ಪ್ಯಾನ್ ಇಟ್ಟು ಇವಾಗ ಶೇಂಗಾ ಹುರ್ಕೋಬೇಕು. ಶೇಂಗಾ ಹಾಕಿ ಈಗ ಶೇಂಗಾ ಹುರ್ಕೋಬೇಕು. ಇದು ಶೇಂಗಾ ಸ್ವಲ್ಪ ಬೇಕಾಗುತ್ತೆ, ಅದಕ್ಕೆ ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀರಿ ನೋಡ್ಕೊಂಡು ಹಾಕೋಬೇಕು. ಇಷ್ಟೇ ಗ್ರಾಮ್ ಅಷ್ಟೇ ಗ್ರಾಮ್ ಅಂತ ಏನು ಲೆಕ್ಕ ಇಲ್ಲ. ಓಕೆ, ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಈಗಿನ ಶೇಂಗಾ ಎಲ್ಲ ಸ್ವಲ್ಪ ಹಸಿ ಹಸಿ ಬರುತ್ತೆ, ಹಾಗಾಗಿ ಸ್ವಲ್ಪ ಫುಲ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಓಕೆ, ಮಿಕ್ಸ್ ಮಾಡ್ಕೊತ ಮಾಡ್ಕೊತ ಫ್ರೈ. ಶೇಂಗಾ ಪುಡಿ ಎಲ್ಲ ಇದೆ ಅಲ್ಲ, ಮೊದಲೇ ಬೀಸಿರುವಂಥ ಶೇಂಗಾ ಪುಡಿ ಹಾಕಬೇಕು. ಹಾಕಿ ಎಲ್ಲ ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಬೇಕು, ಎಲ್ಲ ಮಸಾಲೆ ಎಲ್ಲ ಹೊಂದ್ಕೊಳಂಗೆ. ಗ್ಯಾಸ್ ಆಫ್ ಮಾಡಬೇಡ್ರಿ, ಅದು ಸಾಬುದಾನಿ ಇದೆ ಎಲ್ಲ ನೆನೆಸಿರುವಂಥ ಸಾಬುದಾನಿ, ಹಾಗಾಗಿ ಸ್ವಲ್ಪ ಬೆನಿಬೇಕದು. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಶಿವರಾತ್ರಿಯ ವಿಶೇಷ ತಿಂಡಿಗಳು, ಶಿವರಾತ್ರಿಗಾಗಿರುವಂಥ ಹಸಿ ಕಡಲೆಕಾಳು ಉಸುಳಿ ಇದು. ಓಕೆ, ನೆಕ್ಸ್ಟ್ ಇದು ಸಾಬುದಾನಿ ಐತಲ್ಲ, ಅಂದರೆ ಸಬ್ಬಕ್ಕಿ ಕಿಚಡಿ, ಇದು ಕಲ್ಲಂಗಡ, ಇದು ಖಜೂರ. ಇದು ಇಷ್ಟನ್ನು ಶಿವನಿಗೆ ಪ್ರಿಯವಾಗಿರುವಂತಹ ತಿಂಡಿ. ಇದು ಶಿವರಾತ್ರಿಯ ವಿಶೇಷವಾಗಿರುವಂತಹ ತಿಂಡಿ. ಇದು ಶಿವನಿಗೆ ಪ್ರಿಯವಾಗಿರುವಂತಹ ಶಿವರಾತ್ರಿಯ ವಿಶೇಷ ನೈವೇದ್ಯ ತಿಂಡಿಗಳು ಇದು. ಆಯಿತಾ? ಇದು ತುಂಬ ಶಿವನಿಗೆ ತುಂಬ ಪ್ರಿಯವಾಗಿರುವಂಥ ಆಹಾರ. ಈ ಶಿವರಾತ್ರಿ ದಿವಸ ಯಾರ್ಯಾರು ಫಾಸ್ಟ್ ಇರ್ತಾರಲ್ಲ, ಉಪವಾಸ ಇರ್ತಾರಲ್ಲ, ಅವರು ಇದು ತಿಂದೇ ಸಾಯಂಕಾಲ ಉಪವಾಸ ಬಿಡಬೇಕಷ್ಟೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಎಲ್ಲರನ್ನು ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಸರ್ವೇ ಜನ ಸುಖಿನೋ ಭವಂತು. ಕಡಲೆಕಾಳು ಉಸ್ಲಿ ಇದನ್ನು 4 to 5 hours rest ಮಾಡಿ ಇಟ್ಟರೆ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಓವರ್ ನೈಟ್ ಸೋಕ್ ಮಾಡಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಓಕೆ, ಶಿವರಾತ್ರಿಯ ವಿಶೇಷವಾಗಿರುವಂತಹ ಕಡಲೆಕಾಳು ಉಸಳಿ.
ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಒಂದು ಪಾತ್ರೆಯಲ್ಲಿ ನೀರು ಕಾಯಲಿಡಬೇಕು. ಇದು ಕುಕ್ಕರಲ್ಲೂ ಮಾಡ್ಕೋಬೋದು. ನಾನು ಜಾಸ್ತಿ ಕುಕ್ಕರೆಲ್ಲ ಯೂಸ್ ಮಾಡಲ್ಲ, ಹಾಗಾಗಿ ಅಷ್ಟೇ. ಹೆಲ್ತ್ ವೈಸ್ ನೋಡಿಕೊಂಡು ನಾನು ಕುಕ್ಕರ್ ಯೂಸ್ ಮಾಡಲ್ಲ. ಸ್ವಲ್ಪ ನೀರು ಬಬಲ್ಸ್ ಬಬಲ್ಸ್ ಬರಲಿ. ಇವಾಗ ಕಡಲೆಕಾಳು ಹಾಕೋಣ. ಬಬಲ್ಸ್ ಎಲ್ಲ ಬಂದಿದೆ. ಬಬಲ್ಸ್ ಎಲ್ಲ ಬಂದಾಗ ಕಡಲೆಕಾಳು ಹಾಕ್ಕೊಂಡು ಸ್ವಲ್ಪ ಮೆತ್ತಗೆ ಬೆನ್ನಿಸ್ಕೋಬೇಕು ಇದನ್ನು. ಓಕೆ, ಸ್ವಲ್ಪ ಮೆತ್ತಗೆ ಬೆಂದರೆ ಚೆನ್ನಾಗಿರುತ್ತೆ. ಬೆನ್ನಿಲಿ, ಏನು ಅರ್ಜೆಂಟ್ ಇಲ್ಲ. ಜಾಸ್ತಿ ಜನ ಕುಕ್ಕರ್ಗೆ ಹಾಕಿಬಿಡ್ತಾರೆ, 2 ವಿಸಿಲ್ 3 ವಿಸಿಲ್. ನಾನು ಕುಕ್ಕರ್ ರೇರ್ ಯೂಸ್ ಮಾಡಲ್ಲ ಜಾಸ್ತಿ. ಒಂದು ಪ್ಯಾನ್ ಇಡಬೇಕು. ಮೊದಲಿಗೆ ಒಂದು ಪ್ಯಾನ್ ಇಟ್ಟು ಸ್ವಲ್ಪ ಪ್ಯಾನ್ ಕಾಯಲಿ. ನೆಕ್ಸ್ಟ್ ಇವಾಗ ಸ್ವಲ್ಪ ಎಣ್ಣೆ ಹಾಕಿ, ಇವಾಗ ಸ್ವಲ್ಪ ಸಾಸಿವೆ ಹಾಕೋಬೇಕು. ನೆಕ್ಸ್ಟ್ ಸ್ವಲ್ಪ ಜೀರಿಗೆ ಇಸ್ಕೋಬೇಕು. ಇವಾಗ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕು, ಹಸಿ ಖಾರ, ಸ್ವಲ್ಪ ಹಸಿ ಖಾರ ಹಾಕ್ಕೊಂಡು, ಆಪ್ಷನಲ್ಲು, ಕೊತ್ತಂಬರಿ ಸೊಪ್ಪು ಕರಿಬೇವು ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಇಲ್ಲ. ಒಗ್ಗರಣೆ ಕಡಲೆಕಾಯಿ ಉಸುಳಿನಾಗ ಮಿಕ್ಸ್ ಮಾಡ್ಕೋಬೇಕು ಇವಾಗ. ಓಕೆ, ಕಡಲೆಕಾಯಿ ಉಸುಳಿನಾಗ ಮಿಕ್ಸ್ ಮಾಡ್ಕೋಬೇಕು. ಇದು ಕಡಲೆಕಾಳು ಉಸಳಿ ಶಿವರಾತ್ರಿ ಮತ್ತು ಗಣಪತಿ ಹಬ್ಬಕ್ಕೆ ವಿಶೇಷವಾಗಿ ಮಾಡುವಂಥ ಕಡಲೆಕಾಳು ಉಸಳಿ. ಇದಕ್ಕೆ ಇವಾಗ ಲಾಸ್ಟ್ ಒಂದು ಇಂಗ್ರೀಡಿಯೆಂಟ್ ಏನು ಆ್ಯಡ್ ಮಾಡಬೇಕಂತಂದರೆ, ಸ್ವಲ್ಪ ಹಸಿಕಾಯಿ ತುರಿ ಇರುತ್ತಲ್ಲ, ಹಸಿಕಾಯಿ ತುರಿ ಹಾಕೋಬೋದು. ಓಕೆ, ಹಸಿಕಾಯಿ ತುರಿ ಹಾಕೊಂಡ್ರೆ ಕಡಲೆಕಾಳು ಉಸಳಿ ರೆಡಿ ಆಯಿತು. ಶಿವರಾತ್ರಿಯ ವಿಶೇಷವಾಗಿರುವಂತಹ ಕಡಲೆಕಾಳು ಉಸಳಿ. Please like, share, comment, subscribe. Thanks for watching my channel. Okay.